ಎಲ್ಲರಿಗೂ ನಮಸ್ಕಾರ, welcome back to Aruna Textile factory ಔಟ್ಲೆಟ್ಗೆ ನಿಮಗೆ ಸ್ವಾಗತ ಕೇಸ್ಕೊಂತೀನಿ. ಈ ವಿಡಿಯೋಲಿ ನಾನು ನಿಮಗೆ ಸಾರೀಸು, ಫ್ಯಾನ್ಸಿ saree ಎಲ್ಲ ನಾನು ಶೋ ಮಾಡ್ತೀನಿ. ಅದಕ್ಕೆ ನಮ್ಮ ಮುಂಚೆಲ್ಲಿ ನೋಡ್ತೀನಿ ಅಂದ್ರೆ ಇದು ನಮ್ಮದು kurti ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಗೊತ್ತಲ್ಲ, ಆರ್ ಒಂದು ವಿಡಿಯೋಲಿ ಈ ಥರ ನ್ಯೂ ಕಲೆಕ್ಷನ್ ಅಂತ ತಗೊಂಡ್ಬರ್ತೀನಿ. ಲೈವ್ ಅಲ್ಲಿ ಕಸ್ಟಮರ್ ವಿಸಿಟ್ ಮಾಡ್ತೀರಾ, ಆನ್ಲೈನ್ ಪರ್ಚೇಸ್ ಮಾಡ್ಬೋದು. ಈ ಥರ ಬಿಲ್ಲಲ್ಲಿ ನೋಡ್ತೀರಾ ಅಂದ್ರೆ ಟೋಟಲ್ ನಿಮಗೆ ಇಲ್ಲಿ ನಮ್ಮದು ಪಾರ್ಸಲ್ ಡಿಪಾರ್ಟ್ಮೆಂಟಲ್ಲಿ ಕಂಟಿನ್ಯೂ ಪಾರ್ಸಲ್ ಅನ್ನೋದು ಸೇಲ್ ಆಗುತ್ತೆ. ಇದು ನಮ್ಮದು ಕೌಂಟರ್ ಬಂದ ಓನ್ಲಿ ನಿಮಗೆ ಫ್ಯಾಬ್ರಿಕ್ ಸೆಕ್ಷನ್ ಐತೆ. ಹ್ಯಾಂಡ್ ಡೈರೆಕ್ಟ್ ಇಲ್ಲಿಗೆ ಈ ತರ ನಿಮಗೆ ಬರ್ತೀರಲ್ಲ ಡ್ರೆಸ್ ಮೆಟೀರಿಯಲ್ ಅಲ್ಲಿ ಬಿ ಕಸ್ಟಮರ್ ಅನ್ನೋದು ಲೈವ್ ಅಲ್ಲಿ ವಿಸಿಟ್ ಮಾಡ್ತೀರಾ. ನೀವು ಸೂರತ್ಗೆ gujrat ಗೆ ಬರ್ತೀರ ಅಂದ್ರೆ 4 ಕಿಲೋಮೀಟರ್ ಐತೆ ಸ್ಟೇಷನ್ ಕೇಳಿ ಬರಕ್ಕೆ. ಇಲ್ಲಿಗೆ ಬರಕ್ಕೆ ಅಂದ್ರೆ ಈ ತರ ನಿಮಗೆ ಆನ್ಲೈನ್ ಪರ್ಚೇಸ್ ಬಿ ಮಾಡ್ಬೋದು. ಟೋಟಲ್ ವೆರೈಟಿ ಈ ತರ ನಿಮಗೆ ನ್ಯೂ ನ್ಯೂ ಸ್ಟಾಕ್ ಬಂದು ಈ ವೀಕಲ್ಲಿ ಈ ತರ ನಿಮಗೆ ನ್ಯೂ ಸ್ಟಾಕ್ ಬಂತು. ಫೆಸ್ಟಿವಲ್ ಕಲೆಕ್ಷನ್ ನಿಮಗೆ ಬೇಕಾದ್ರೆ ನಿಮಗೆ ಅರುಣಾ ಟೆಕ್ಸ್ಟೈಲ್ ಹಬ್ಗೆ ಡೈರೆಕ್ಟ್ ನಿಮಗೆ ಟೋಟಲ್ ಫ್ಯಾಬ್ರಿಕ್ ಸೆಕ್ಷನ್ ಅಲ್ಲಿ ಯಾವ ತರ ಇಲ್ಲಿ ನೋಡ್ತೀರಾ ಅಂದ್ರೆ ನಮ್ದು ಸೌತ್ ಇಂಡಿಯನ್ ಅಲ್ಲಿ ಕಸ್ಟಮರ್ ಬರ್ತೀವಿ. ಪಟ್ಟು, ಪಟೋಲ, ಕಾಂಜೀವರಂ, ಬನಾರಸಿ, ಚಂದೇರಿ ಈ ತರ ನಿಮಗೆ ಈ ತರ ಡಿಪಾರ್ಟ್ಮೆಂಟ್ ಸಿಗುತ್ತೆ. ಅಂಡ್ ಇವತ್ತು ನಾನು ನಿಮಗೆ ಫ್ಯಾನ್ಸಿ ಕಲೆಕ್ಷನ್ ತೋರಿಸ್ತೀನಿ. ಕಲೆಕ್ಷನ್ ನೋಡಮ್ ನಡಿ. ಸೊ ಫ್ರೆಂಡ್ಸ್, ಕಲೆಕ್ಷನ್ ನೋಡಮ್ ನಡಿ. ಈ ತರ ನಾನು ನಿಮಗೆ ಯಾಕಂದ್ರೆ ಈಗ ಉಗಾದಿ ಸ್ಪೆಷಲ್ ಬರ್ತಾ ಇದಾವ, ಆ ತರ ಕಲೆಕ್ಷನ್ ತಗೊಂಡ್ ಬಂದಿನಿ. ನಮ್ಮ ಸೌತೆಯಲ್ಲಿ ಯಾವಾಗ ನಿಮಗೆ ಪಟ್ಟು ಯಾವೆಲ್ಲ ಸೇಲ್ ಆಗ್ತಾವಲ್ಲ, ಇವತ್ತು ಈ ವೀಕಲ್ಲಿ ನಾನು ಈ ತರ ಕಲೆಕ್ಷನ್ ತಗೊಂಡ್ ಬಂದಿನಿ. ವೆರೈಟಿ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಟೋಟಲ್ ಜರ್ಕಂಡ್ ವರ್ಕ್ ಅಲ್ಲಿ ಈ ತರ ನಿಮಗೆ ಕಾನ್ಸೆಪ್ಟ್ ಅಲ್ಲಿ ತಗೊಂಡ್ ಬಂದಿನಿ. 6 ಮೀಟರ್ ಪ್ಲಸ್ saree ಅನ್ನೋದು ಟೋಟಲ್ ಅವೈಲೇಬಲ್ ಐತೆ. ಅದಕ್ಕೆ ನಿಮಗೆ ಬ್ಲೌಸ್ ಬಿ ಬರುತ್ತೆ. ಈ ತರ ನಿಮಗೆ ಕಟ್ ವರ್ಕ್ ಬಾರ್ಡರ್ ಅಲ್ಲಿ ಕಲೆಕ್ಷನ್ ಬೇಕಾದ್ರೆ ಈ ತರ ಫ್ಯಾನ್ಸೀಸ್ಗಳು, ಯಾಕಂದ್ರೆ ಇವಾಗ ಫೆಸ್ಟಿವಲ್ಗೆ ತುಂಬ ಜನ ಎಲ್ಲರೂ ಡಿಮಾಂಡ್ ಕೇಸ್ಕೊಂತಾರ. ಈ ತರ ಟೋಟಲ್ ನಿಮಗೆ ಕಲೆಕ್ಷನ್ ಅನ್ನೋದು ಟೋಟಲ್ ಬರುತ್ತೆ. ಈ ಸ್ಕ್ರೀನ್ ಶಾಟ್ ತಗೋಬೋರು, ಸ್ಕ್ರೀನಲ್ಲಿ ಕೊಡ್ತೀನಿ ನಿಮಗೆ, ಕಾಲ್ ಮಾಡಿ. ಅದ್ರಿಗೆ ನಿಮಗೆ ವಾಟ್ಸಪ್ PDF ತಗೊಳ್ಬೋದು. ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಬಿ ಆಗುತ್ತೆ. ವೆರೈಟಿ ನೋಡ್ತೀರಾ ಅಂದ್ರೆ ಈ ತರ ನಿಮಗೆ ಡಿಜಿಟಲ್ ಪ್ರಿಂಟ್ ಅಲ್ಲಿ ಕಾನ್ಸೆಪ್ಟ್ ಅಲ್ಲಿ ವೆರೈಟಿ ನೋಡಿ. ಇದಕ್ಕೆ ನಿಮಗೆ ಕಾನ್ಸೆಪ್ಟ್ ಅಲ್ಲಿ ನಿಮಗೆ ಡಿಫ್ರೆಂಟ್ ಬರುತ್ತೆ. ಎಲ್ಲ ನಿಮಗೆ ಕಲರ್ ಚಾರ್ಟ್ ಅಲ್ಲಿ 4 ಪೀಸ್ ಬಂಡಲ್ ಬರುತ್ತೆ. ಇದಂಗೆ ನಿಮಗೆ ಕಲರ್ ಆಪ್ಷನ್ ಡಿಫ್ರೆಂಟ್ ಬರುತ್ತೆ. ಎಲ್ಲಾದು ನಿಮಗೆ ಅವೈಲೇಬಲ್ ಸಿಗುತ್ತೆ. COD option ಐತೆ, 30% ಟೋಕನ್ ಪೇಮೆಂಟ್ ಮಾಡ್ಬೋದು. ಇನ್ನ ವಿಡಿಯೋ ಕಾಲಿಂಗ್ ನಿಮಗೆ ಸೆಲೆಕ್ಷನ್ ಇನ್ನೂ ಮೋರ್ ಡೀಟೇಲ್ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ಈ ಥರ ನಿಮಗೆ ಫ್ಯಾನ್ಸೀಸ್ಗಳು ನೋಡಿ, ಟೋಟಲ್ ನಿಮಗೆ ಟಿಶ್ಯೂ ಫ್ಯಾಬ್ರಿಕ್, ಇಲ್ಲಿ ನಿಮಗೆ ಜಿಮಿಚು ಫ್ಯಾಬ್ರಿಕಲ್ಲಿ ಕಾನ್ಸೆಪ್ಟ್ ಬರ್ಬೋದು. ಬೋರ್ಡರಲ್ಲಿ ವರ್ಕಲ್ಲಿ ನೋಡ್ತೀರಾ ಅಂದರೆ ಬೋರ್ಡರಲ್ಲಿ ಈ ಥರ ಕಾನ್ಸೆಪ್ಟ್ ತಗೊಂಡು ಬಂದಿನಿ. ವೀಕಲ್ಲಿ ನಿಮಗೆ ಹೊಸ ಡಿಸೈನ್ಸ್ ಬರ್ತಾ ಇದ್ರೆ ನಿಮಗೆ ಅರುಣಾ ಟೆಕ್ಸ್ಟೈಲ್ ಹಬ್ಗೆ ಡೈರೆಕ್ಟ್ ಟೋಟಲ್ ಫ್ಯಾಬ್ರಿಕ್ ತೋರಿಸಿಲ್ಲ, ಫ್ಯಾಕ್ಟ್ರಿ ರೇಟ್ ಅನ್ನೋ ಒಂದು ಕಲೆಕ್ಷನ್ ಸಿಗ್ತಿಲ್ಲ. ಓನ್ಲಿ ಇವಾಗ ನಿಮಗೆ ಕಲೆಕ್ಷನ್ ಮಾತಾಡ್ತೀರಾ ಅಂದರೆ ಸ್ಟಾರ್ಟಿಂಗ್ ರೇಟ್ ಓನ್ಲಿ 125 ರೂಪಾಯಿ ಸ್ಟಾರ್ಟಿಂಗ್ ಐತೆ. ಕಾನ್ಸೆಪ್ಟ್ ನೋಡಿದ್ರೆ ಅಂದರೆ ಟಿಶ್ಯೂ ಫ್ಯಾಬ್ರಿಕಲ್ಲಿ ಟೋಟಲ್ ನಿಮಗೆ party wear item, festival collection available ಐತೆ. ಬ್ಲೌಸ್ ಬಿ ಬರುತ್ತೆ, 6 ಮೀಟರ್ ಪ್ಲಸ್ ಅನ್ನು ಬರುತ್ತೆ. ಹ್ಯಾಂಡ್ ಬಾಕ್ಸ್ ಐಟಮ್ ಏವಿ ನಿಮಗೆ ಇದು ಸ್ಯಾಂಪಲ್ ತೋರಿಸ್ತೀನಿ ಅಂದರೆ ಈ ಥರ ಹೆವಿ ಹೆವಿ ಬಾಕ್ಸಲ್ಲಿ ಕಾನ್ಸೆಪ್ಟ್ ಬರುತ್ತೆ. ಈ ಥರ ನೋಡಿ, ಟೋಟಲ್ ನಿಮಗೆ ಅವೈಲೇಬಲ್ ಸಿಕ್ಕಿಬಿಡುತ್ತೆ. ಈ ಥರ ನೋಡಿ, ಡೈರೆಕ್ಟ್ ನಿಮಗೆ ಇಲ್ಲಿ ಈ ಥರ ಹೆವಿ ಕಾನ್ಸೆಪ್ಟಲ್ಲಿ ನೀವು ಕಸ್ಟಮರ್ಗೆ ಡೈರೆಕ್ಟು ಹ್ಯಾಂಡ್ ಈ ಥರ ನಿಮಗೆ ಬೆಸ್ಟ್ ಆಪ್ಷನ್ ಕೊಡಬೇಕಂದ್ರೆ ಈ ಥರ ನಿಮಗೆ ಬ್ರೈಡಲ್ ಸಾಡಿಯಲ್ಲಿ ಕಾನ್ಸೆಪ್ಟ್ ಬರುತ್ತೆ. ಇಲ್ಲಿ ಓನ್ಲಿ ನಿಮಗೆ ಸ್ಯಾಂಪಲ್ ತೋರಿಸ್ತೀನಿ, ಎಲ್ಲದೂ ಅವೈಲೇಬಲ್ ಸಿಕ್ಬಿಡುತ್ತೆ. ಕಾನ್ಸೆಪ್ಟ್ ಇನ್ನ ಡಿಫ್ರೆಂಟ್ ಬರುತ್ತೆ. ಯಾವ ಥರ ಕಲೆಕ್ಷನ್ ಬೇಕಾದರೆ ಆ ಥರ ಕಲೆಕ್ಷನ್ ಈ ಥರ ನಿಮಗೆ ಈ ಥರ ನೋಡಿ. ಟೋಟಲ್ ಫೆಸ್ಟಿವಲ್ ಕಲೆಕ್ಷನಲ್ಲಿ ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ವೆರೈಟಿ ನೋಡ್ತೀರಾ ಅಂದರೆ ಈ ಥರ ನಿಮಗೆ ಕಸ್ಟಮರ್ದು ಬೆಸ್ಟ್ ಆಪ್ಷನ್ ಕೊಡಬೇಕಂದ್ರೆ ಈ ಥರ ಕಸ್ಟಮರ್ದು ಕಲೆಕ್ಷನ್ ತಗೊಬರಿ. ಯಾವುದೊಂದು ವೆರೈಟಿ ನೋಡ್ತೀರಾ ಅಂದರೆ ಅಷ್ಟೊಂದು ವೆರೈಟಿ ಇಲ್ಲಿ ಸಿಕ್ಬಿಡುತ್ತೆ. ಈ ಥರ ನೋಡಿ ಕಲೆಕ್ಷನ್ ಆಡ್ತಿ ಇನ್ನೂ ಡಿಫ್ರೆಂಟ್ ಬರುತ್ತೆ ಎಲ್ಲದು ನಿಮಗೆ ಈ ಥರ ಬ್ರೈಡಲ್ ಕಾನ್ಸೆಪ್ಟಲ್ಲಿ. ಇವಾಗ ಫೆಸ್ಟಿವಲ್ ಎಂದಿಗೆ ಯಾಕಂದರೆ ನಿಮಗೆ ಮ್ಯಾರೇಜ್ ಸೀಸನಲ್ಲಿ ಕಸ್ಟಮರ್ದು ಯಾವ ಥರ ಡಿಮ್ಯಾಂಡ್ ಇರ್ತದೆ ಆ ಥರ ಕಲೆಕ್ಷನ್ ಬಂದರೆ ಲೈವಲ್ಲಿ ಕಸ್ಟಮರ್ ಅನ್ನೋದು ವಿಸಿಟ್ ಮಾಡ್ತೀರಾ ನೋಡ್ಬೋದು. ಇಲ್ಲಿ ಸೂರತ್ gujrat ಗೆ ಬರ್ತೀರಾ ಅಂದರೆ ಒಂದು ಬಾರಿ ಇಲ್ಲಿ ಸೂರತ್ gujrat ಗೆ ವಿಸಿಟ್ ಮಾಡಿ. ಈ ಥರ ಹೆವಿ ಹೆವಿ ಬಾಕ್ಸಲ್ಲಿ ಕಾನ್ಸೆಪ್ಟಲ್ಲಿ ನಿಮಗೆ ಸಿಕ್ಕಿ ಬರುತ್ತೆ. ಯಾವ ಥರ ವೆರೈಟಿ ನಿಮಗೆ ವಿಡಿಯೋ ಕಾಲಿಂಗ್ ಸೆಲೆಕ್ಷನ್ ಆಗುತ್ತೆ. ಇನ್ನೊಂದು ವೆರೈಟಿ ಇನ್ನು ನ್ಯೂ ಕಾನ್ಸೆಪ್ಟ್ ನಿಮಗೆ ಬೇಕಾದರೆ, ಇನ್ನೂ ಮೋರ್ ಡೀಟೇಲ್ ಬೇಕಾದರೆ ಕಾಲ್ ಮಾಡಿ, ಸ್ಕ್ರೀನಲ್ಲಿ ಕೊಡ್ತೀನಿ ನಿಮಗೆ. ಜೈ ಕರ್ನಾಟಕ ಎಲ್ಲರಿಗೆ, ನಮಸ್ಕಾರ.